Hey hi family, ನಾವು R K L's family vlog channel. ನಾನು ಸೆಲ್ಫಿ ತೆಗಿತೀನಿ ಅಂತ ನಮ್ಮ ಮನೇಲಿ ಫೋರ್ಸ್ ಕೊಡ್ತಾಯಿದ್ರು, ಬಟ್ ನಾನು ವೀಡಿಯೋ ಮಾಡ್ತಿದ್ದೀನಿ, ಹಾಯ್ ಹೇಳಿ ಅಂದಮೇಲೆ ಹಾಯ್ ಹೇಳಿದ್ರು. ಸೊ ನಾವು ಚಾನಲ್ನ ಮತ್ತೆ ಕಂಟಿನ್ಯೂ ಮಾಡೋಣ ಅಂದ್ಕೊಂಡಿದ್ದೀವಿ. ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಬೆಲ್ಲೈಕನ್ ಕ್ಲಿಕ್ ಮಾಡಿ, ಶೇರ್ ಮಾಡಿ ಆಯಿತಾ. ಯಾ ಇಲ್ಲಿ ಎತ್ತಿನ ಗಾಡಿ, ಟ್ಯಾಕ್ಟ್ರ್ ಎಲ್ಲ ಬಂದಿದ್ವು, ಸಖತ್ತಾಗಿತ್ತು ನೋಡೋಕ್ಕೆ. ಬಟ್ ಎತ್ತಿನ ಗಾಡೀಲಿ ಯಾರ್ಯಾರೆಲ್ಲ ಹೋಗಿದ್ದೀರಾ ಅನ್ನೋದನ್ನ ಹೇಳಿ. ನನಗಂತೂ ಚಿಕ್ಕ ವಯಸ್ಸಲ್ಲಿ ತುಂಬ ಮೆಮೊರೀಸ್ ಇದೆ. ಸ್ಕೂಲಿಗೆ ಹೋಗುವಾಗ ಬರುವಾಗ ಎತ್ತಿನ ಗಾಡಿ ಹಿಂದೆ ಎಲ್ಲ ಹತ್ಕೊಂಡು ಬಂದಿದ್ವಿ. ಸೊ ಆ ಮೆಮೊರೀಸ್ ನಿಮಗೂ ಇದ್ದರೆ ನನ್ನ ಹತ್ರ ಶೇರ್ ಮಾಡಿ. ಹಾಗೆ ದೇವಸ್ಥಾನಕ್ಕೆ ಹೋದಕ್ಕೆ ಅಲ್ಲೊಂದು ಚಿಕ್ಕ ಅಂಗಡಿ ಇತ್ತು, ಅದರಲ್ಲಿ ಬ ಪೂಜೆ ಸಾಮಾನು ಎಲ್ಲ ತೊಗೊಂಡ್ವಿ. ಪೂಜೆ ಸಾಮಾನು ಎಲ್ಲ ತೊಗೊಂಡು ಅಲ್ಲಿಂದ ದೇವಸ್ಥಾನಕ್ಕೆ ಹೊರಟ್ವಿ. ನಾನು ದೇವಸ್ಥಾನಕ್ಕೆ ಹೊರಡೋಕ್ಕೂ ಅವ್ರು ನನ್ನನ್ನೇನೋ ಅವ್ರು ಮುಂದೆ ಹೋದರು, ನಾನು ನಿಲ್ಲಿ ನಿಲ್ಲಿ ಅಂದ್ಕೊಂಬರೋದ್ರೊಳಗೆ ಅವ್ರು ಮುಂದೆ ಹೋದರು. ಅವ್ರು ಹೋಗಿ ಅಲ್ಲಿದ್ರು ಒಂದು ಚಿಕ್ಕ ದೇವಸ್ಥಾನ ಇತ್ತು, ಅದಕ್ಕೆ ಅಡ್ಡ ಬೀಳ್ತಾಯಿದ್ರು. ಫಸ್ಟು ದೇವಸ್ಥಾನದ ಒಳಗಡೆ ಹೋಗಿ ಬಂದು ಆಮೇಲೆ ಹೊರಗಡೆ ಕೈ ಮುಗಿತಾರೆ ಅಂತಿದ್ದೆ. ಅಪ್ಪ ಮಗಳು ಇಬ್ಬರೂ ಅಲ್ಲೇ ಕೈ ಮುಕ್ಕೊಂಡು ಆಮೇಲೆ ನೆಕ್ಸ್ಟು ಒಳಗಡೆ ಇರೋ ದೇವರಿಗೆ ಹೋಗೋಣ ಅಂದು ಒಳಗಡೆ ಹೊರಟ್ವಿ. ಒಳಗಡೆ ನೋಡೋಕ್ಕೆ ತುಂಬ ಜನ ಏನಿರಲಿಲ್ಲ, ಬಟ್ ನಾಳೆ ಹಬ್ಬ ಇತ್ತು, ನಾವು ಇವತ್ತೇ ಹೋಗಿ ಪೂಜೆ ಮಾಡಿಸ್ಕೊಂಬಂದ್ವಿ. ಹಾಗಾಗಿ ಜನ ಯಾರೂ ಇರಲಿಲ್ಲ, ನಾವೇ ತುಂಬ ಜನ ಏನು ಬಂದಿರಲಿಲ್ಲ. ಹಾಗಾಗಿ ಫ್ರೀಯಾಗಿ ಹೋಗಿ ಫ್ರೀಯಾಗಿ ಪೂಜೆ ಮಾಡಿಸ್ಕೊಂಬಂದ್ವಿ. ಇದು ಅಂತರಘಟ್ಟಮ್ಮ ಅನ್ನೋ ದೇವರು. ಸೊ ತುಂಬ ಶಕ್ತಿ ಇದೆ ಈ ದೇವರಿಗೆ. ಪ್ರಸಾದ ಕೊಡ್ತಿದ್ರೆ ಅಂತ ನನ್ನ ಮಗಳು ಎರಡೂ ಕೈಯಲ್ಲೂ ಇಸ್ಕೊಳಕ್ಕೆ ಇದು ಮಾಡಿದ್ಲು. ಅಷ್ಟೊತ್ತಲ್ಲಿ ಅವರಪ್ಪ ಒಂದು ಕೈಯಲ್ಲಿ ಇಸ್ತಿ ಕೊಟ್ಟರು. ಪ್ರಸಾದನೆಲ್ಲ ಇಸ್ಕೊಂಡು ಕುಡಿದು ಅಪ್ಪ ಮಗಳು ಇಬ್ಬರು ತುಂಬ ಭಕ್ತಿಯಿಂದ ದೇವ್ರ ಹತ್ರ ಬೇಡ್ತಾಯಿದ್ರು. ನಮ್ಮ ಮನೆಯವ್ರು ಅದನ್ನ ಏನು ಬೇಡಿದ್ರೋ ಗೊತ್ತಿಲ್ಲ, ತುಂಬ ಭಕ್ತಿಯಿಂದ ಬೇಡ್ತಾಯಿದ್ರು. ಸೊ ಎಲ್ಲ ಮುಗಿಸ್ಕೊಂಡು ಹೊರಗಡೆ ಬಂದರೆ ಹೊರಗಡೆ ಈ ಥರ ಇತ್ತು. ಆ ಉತ್ಸವಕ್ಕೆ ಕೂರಿಸಿರ್ತಾರಲ್ಲ ದೇ ತಾಯಿನ, ಸೊ ರಥ ಅವೆಲ್ಲ ಇದ್ದಿತ್ತು. ಸೊ ಪಲ್ಲಕ್ಕಿ ಇದೆಲ್ಲ ಇತ್ತು. ದೇವ್ರು ನೋಡೋಕೆ ತುಂಬ ಚೆನ್ನಾಗಿತ್ತು, ತುಂಬ ಖುಷಿಯಾಯಿತು ಹೋಗಿದ್ದು. ಸೊ ಇವತ್ತು ನೋಡೋಕ್ಕೆ ತುಂಬ ತುಂಬ ಚೆನ್ನಾಗಿತ್ತು. ಹನುಮಂತ ಸ್ವಾಮಿ, ಅಂತರಘಟ್ಟಮ್ಮ ಎಲ್ಲ ಅಲ್ಲೇ ಕೂರಿಸಿದ್ರು. ಸ ಸಖತ್ತಾಗಿ ಅಲಂಕಾರ ಮಾಡಿದರು. ನಂತರ ಅಲ್ಲೆಲ್ಲ ಮುಗಿಸಿ ಅಲ್ಲೇ ಚಿಕ್ಕ ಗೋಬಿ ಶಾಪ್ ಓಪನ್ ಇತ್ತು. ಅದರಲ್ಲಿ ಹೋಗಿ ನನ್ನ ದೊಡ್ಡ ಮಗಳು ಚಿಕ್ಕ ಮಗಳು ಗೋಬಿ ತಿಂತಾಯಿದ್ರು. ಸೊ ನನಗೂ ತೊಗೊಂಡ್ರು, ನಾನು ಬೇಡ ಅಂದೆ, ಅಂದರೂ ತೊಗೊಂಡ್ರು. ನನಗೆ ಬೇಡ ಅಂದರೂ ತಿನ್ನಿಸ್ತಾಯಿದ್ರು. ಸೊ ಕಾ ಬಿಸಿ ಅಂತ ಬಿಸಿ ಇತ್ತು, ನಾನು ಹಾಗೆ ತಿನ್ನಿಸಿದ್ರು. ಸೊ ಈ ವ್ಲಾಗ್ ಇಷ್ಟ ಆಗಿದ್ದರೆ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಆಯಿತಾ, ಸಪೋರ್ಟ್ ಮಾಡಿ ಗಾಯ್ಸ್. Thank you ಆಯಿತಾ. ಮತ್ತು ಲಾಸ್ಟಲ್ಲಿ ನನ್ನ ಮಕ್ಕಳು ಗೊಂಬೆ ಬೇಕು ಅಂತೇಳಿ ಹಠ ಮಾಡಿದ್ರು. ಇಬ್ರಿಗೂ ಒಂದೊಂದು ಗೊಂಬೆ ಕರ್ಕೊಂಡು ಕೊಡಿಸ್ಕೊಂಡು ಕರ್ಕೊಂಡು ಮನೆಗೆ ಬಂದ್ವಿ. So thank you.